ರಾಜ್ಯವ್ಯಾಪಿ ಕರ್ತವ್ಯ ನಿರ್ವಹಿಸುತ್ತಿರುವಂತಹ ಎಲ್ಲ ನನ್ನ ನೌಕರ ಅಣ್ಣ ತಮ್ಮಂದಿರುಗಳಿಗೂ ನನ್ನ ನಮಸ್ತ ನಮಸ್ಕಾರಗಳು. ಏನಂದರೆ ಪರ್ಸ್ನಲ್ಲಾಗೂ ಹಾಕ್ತಿದ್ದೀರಾ, ಗ್ರೂಪ್ಗಳಲ್ಲೂ ಹಾಕ್ತಿದ್ದೀರಾ, ಫೋನ್ ಮಾಡು ಕೇಳ್ತಾ ಇದ್ದೀರಾ. ಏನಂತ ಅಂದರೆ ನಮಗೆ ಉದ್ಯೋಗದಲ್ಲಿ ಭದ್ರತೆ ಇಲ್ವಾ? ನಮಗೆ ಹತ್ತು ವರ್ಷಕ್ಕೂ ಮೇಲ್ಪಟ್ಟು ಕೆಲಸ ಮಾಡಿದ್ವಿ, ಇಪ್ಪತ್ತು ವರ್ಷಕ್ಕೂ ಮೇಲ್ಪಟ್ಟು ಕೆಲಸ ಮಾಡಿದ್ವಿ. ಆದರೆ ನಮಗೆ ಯಾವುದೇ ರೀತಿ ಕ್ಷೇಮಾಭಿವೃದ್ಧಿ ಅಧಿನಿಯಮಕ್ಕಾಗಲಿ ಸೇರ್ಪಡೆಗೊಳಿಸ್ತಿಲ್ಲ, ಹೆಚ್ಚುವರಿ ವೇತನವೂ ಕೂಡ ಕೊಡ್ತಾಯಿಲ್ಲ. ಎಲ್ಲದಕ್ಕಿಂತ ಹೆಚ್ಚಾಗಿ ಔಟ್ಸೋರ್ಸು ಅಂತ ಮಾಡ್ತಾರೆ, ಮನಸೋ ಇಚ್ಛೆ ಬಂದಂಗೆ ಸಂಬಳ ಕೊಡ್ತಾಯಿದ್ದಾರೆ, ನಿಗದಿತ ಅವಧಿಗೆ ವೇತನವೂ ಇಲ್ಲ, ಇಲಾಖಾ ದರಪಟ್ಟಿಯಂತೆ ಸಂಬಳನೂ ಇಲ್ಲ. ಏನಾದರೂ ಕೇಳಿದರೆ ಅನುದಾನ ಮುಗಿದೋಗೈತೆ ಅಂತ ತೆಗಿತಾರೆ ಅನ್ನೋದು ತಾವು ಪ್ರತಿಯೊಬ್ಬರು ಮಾತಾಡ್ತಾ ಇದ್ದೀರಿ, ಫೋನಲ್ಲೂ ಹೇಳ್ತಾ ಇದ್ದೀರಿ, ಪರ್ಸ್ನಲ್ಲಾಗೂ ಹಾಕ್ತಿದ್ದೀರಿ. ನನ್ನ ಸಲಹೆ ತಮ್ಮೆಲ್ಲರಿಗೂ ಏನು ಅಂತ ಅಂದರೆ, ನಾವು ಕಳೆದ ತಿಂಗಳಲ್ಲೇ ಹೋಗಿ ಮಾರ್ಚ್ನಲ್ಲಿ ನಡೀತಿರುವಂಥ ಅಧಿವೇಶನದಲ್ಲಿ ನಮ್ಮ ನೌಕರರುಗಳ ಬಗ್ಗೆ ಚರ್ಚೆ ಮಾಡಿ ಅಂತ ಈಗ ಆಲ್ರೆಡಿ ಗ್ರೂಪಲ್ಲಿ ಹಾಕಿದ್ದೀನಿ. ಮುಂಚೆನೂ ಹಾಕಿದ್ದೆ, ಇವಾಗಲೂ ಹಾಕಿದ್ದೀನಿ, ಕೊಟ್ಟು ಬಂದಿದ್ದೀವಿ. ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬ್ರಿಗೂ ಕೊಟ್ಟು ಬಂದಿದ್ದೀವಿ, ಸನ್ಮಾನ್ಯ ರುದ್ರಪ್ಪ ಲಮಾಣಿ ಸಾಹೇಬ್ರಿಗೂ ಕೂಡ ಖುದ್ದಾಗಿ ಕೊಟ್ಟು ಬಂದಿದ್ದೀವಿ. ಅದೆಲ್ಲ ಗೊತ್ತಿರೋ ವಿಚಾರವೇ. ನನ್ನ ತಮ್ಮಲ್ಲಿ ಒಂದೇ ಒಂದು ಮನವಿ ಮಾಡ್ಕೊಳ್ಳೋದೇನಂತಂದರೆ, ಎಲ್ಲಿ ಸ್ಟ್ರೈಕೇ ಕೂರಲಿ, ಏನೇ ಮಾಡಲಿ, ಸಂಬಂಧಪಟ್ಟ ದಾಖಲಾತಿಗಳೊಂದಿಗೆ ಕೂರಬೇಕು, ಫೇಕಾಗಿ ಕೂತ್ಕೊಬಾರ್ದು. ಈಗ ನೋಡಿ, ಯಾರೇ ಆಗಿರ್ಬೋದು, ಕಳೆದ ಒಂದು ಹದಿನೈದು ಇಪ್ಪತ್ತು ದಿವಸದ ಕೆಳಗಡೆನೋ ಅಥವಾ ಎಂಟು ಹತ್ತು ದಿವಸದ ಕೆಳಗಡೆನೋ ಮಂಡ್ಯದಲ್ಲಿ ಮುಷ್ಕರ ಕೂತಿದ್ರು. ಏನಾಯಿತು ಅದು? ಸುಮ್ಮನೆ ನೌಕರರುಗಳ ಹತ್ರ ದುಡ್ಡು ಕಿತ್ಕೊಂಡು ನಾನು ಒಬ್ಬ ಅಧ್ಯಕ್ಷ ಅಂತ ಬಂದು ಕೂತ್ಕೊಂಡು ಆ ಕಡೆ ಈ ಕಡೆ ಏನದು ಹೆಂಗಸ್ರು ಸೀರೆ ಉಡ ಸೀರೆ ಹಂಚಿಡ್ಕೊಂಡಂಗೆ ನಿಂತ್ಕೊಳ್ಳೋದು, ಅದೆಲ್ಲ ಮುಷ್ಕರ ಅಲ್ಲ. ಮುಷ್ಕರ ಅಂದರೆ ಅದಕ್ಕೆ ಅದರದ್ದೇ ಆದಂಥ ಒಂದು ಘನತೆ ಇದೆ. ಒಂದು ಬಾರಿ ಕೂತ್ರೆ ಏಳಬಾರ್ದು, ಮಾಡು ಇಲ್ಲವೇ ಮಡಿ ಹೋರಾಟ ಅನ್ನೋದು ನನ್ನ ತಿಳುವಳಿಕೆಯಲ್ಲಿ ಇರೋದು. ಆಯಿತು ಮಾಡ್ತೀನಿ ಅಂತ ಅಂದಕ್ಕೆ ಒಪ್ಕೊಂಡು ಬಂದ್ಬಿಡೋದಲ್ಲ, ಇಲ್ಲಿ ಮಾಡಿ ಕೂತ್ಕೊಂಡು ಅನ್ನಬೇಕು. ಆರ್ ಎಫ್ ಒ ಹಂತದಲ್ಲಾದರೆ ಆರ್ ಎಫ್ ಒ ಹಂತದಲ್ಲಿ ಕೂತ್ಕೊಬೇಕು, ಡಿ ಎಫ್ ಒ ಹಂತದ ಡಿ ಸಿ ಎಫ್ ಹಂತದಲ್ಲಾದರೆ ಡಿ ಸಿ ಎಫ್ ಹಂತದಲ್ಲಿ ಕೂತ್ಕೊಬೇಕು, ಸಿ ಸಿ ಎಫ್ ಹಂತದಲ್ಲಾದರೆ ಸಿ ಸಿ ಎಫ್ ಹಂತದಲ್ಲಿ ಕೂತ್ಕೋಬೇಕು, ಇಲ್ಲ ಪಿ ಸಿ ಸಿ ಎಫ್ ಹಂತದಲ್ಲಾದರೆ ಪಿ ಸಿ ಸಿ ಎಫ್ ಹಂತದಲ್ಲಿ ಕೂತ್ಕೊಬೇಕು. ಈಗ ಆಲ್ರೆಡಿ ನಾನು ಹದಿನೈದು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಮಾನ್ಯ ದೀಕ್ಷಿತ್ ಸಾಹೇಬ್ರಿದ್ದಾಗಲೇ ನಾನು ಅವರ ಆಪ್ತ ಕಾರ್ಯದರ್ಶಿ ಆದಂತಹ ಸತೀಶ್ ಅಣ್ಣಂಗೆ ಕೊಟ್ಟು ಬಂದಿದ್ದೆ. ಇವತ್ತಿಗೂ ಕೂಡ ಅವರು ಕರೀಲೇ ಇಲ್ಲ ಒಂದು ಚರ್ಚೆಗೆ ಅಂತ.
ಮೇಡಮ್ ಶ್ರೀ ಮೀನಾಕ್ಷಿ ಮೇಡಮ್ ಬಂದಿದ್ದಾರೆ, ಅವ್ರದ್ರಲ್ಲಾದ್ರೂ ನಾವು ಅವರ ಹಂತದಲ್ಲಾದ್ರು ಹೋಗಿ ಹಿಂಗೆ ಹಿಂದೆ ಕೊಟ್ಟಿದ್ವಿ ಅಂತ ಹೇಳಿ ಎಲ್ಲ ನೌಕರರುಗಳು ಹೋಗಿ ಅವ್ರ ಹತ್ರ ಅವರಿಗೆ ಮನವರಿಕೆ ಮಾಡಿ ಅವರಿಗೆ ಅರ್ಥ ಮಾಡಿಸೋಣ. ನಮಗೆ ಏನು ಕ್ಷೇಮಾಭಿವೃದ್ಧಿ ಅಧಿನಿಯಮಕ್ಕೆ ಸೇರ್ಪಡೆಗೊಳಿಸ್ತೀರಾ, ಸಂಬಂಧಪಟ್ಟ ಅಂದರೆ ದಾಖಲಾತಿ ಹೊಂದಿರುವಂಥವ್ರನ್ನ, ಹೆಚ್ಚುವರಿ ವೇತನಕ್ಕೆ ಅರ್ಹತೆ ಹೊಂದಿರೋರಿಗೆ ಹೆಚ್ಚುವರಿ ವೇತನ ಕೊಡಿಸ್ಕೊಡಿ. ಮತ್ತು PCP ಅಂದರೆ ನಮಗೆ ಇಲಾಖೆ ವತಿಯಿಂದಲೇ ನಮಗೆ ನೇರವಾಗಿ ನಮ್ಮ ಬ್ಯಾಂಕ್ ಅಕೌಂಟ್ಗೆ ಸ್ಯಾಲ್ರಿ ಹಾಕ್ಕೊಡಿ. ಇಲ್ಲ ಔಟ್ಸೋರ್ಸೇ ಆಗಬೇಕು ಅನ್ನೋದಿದ್ರೆ ಖಾಲಿ ಹುದ್ದೆಯಲ್ಲಿ ನೇಮಕಾತಿ ಹೊಂದಿದ್ದೀರಿ ಅಂತ ಹೇಳ್ಬಿಟ್ಟು ನಮ್ಗೆ ಅಪಾಯಿಂಟ್ಮೆಂಟ್ ಆರ್ಡ್ರ್ ಕೊಡಲಿ. ಯಾವುದೇ ಕೋರ್ಟು ಹೋದ್ರೂ ಕೂಡ ಅದು ನಮ್ಮಂತೆ ವಿನ್ನಾಗುತ್ತೆ. ಏನೂ ಇಲ್ದಲೆ ಅವ್ರು ಹೇಳ್ತಾರೆ ಅಂತ ಸುಮ್ಮನೆ ಕೆಲಸ ಮಾಡ್ಕೊಂಡು ಹೋದರೆ ಏನೂ ಪ್ರಯೋಜನ ಇಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಯಾಕೆ ಅಂದರೆ ನನಗಾಗಿರುವಂಥ ಎಕ್ಸ್ಪೀರಿಯೆನ್ಸ್ ಮೇಲೆ, ಅನುಭವದ ಮೇಲೆ ಹೇಳ್ತಿದ್ದೀನಿ. ನಾನು ಬೇರೆ ಇಲಾಖೆಯಲ್ಲಿ ಕೆಲಸ ಮಾಡ್ಕೊಂಡು ಅಲ್ಲಿಂದ ನಿವೃತ್ತಿಯಾಗಿ ಅಲ್ಲಿಂದ ಪೆನ್ಷನ್ ತಗೊಂಡು ಸಂಬಳ ತಗೊಂಡು ಅದು ಬರಬೇಕಾದಂಥ ಬೆನಿಫಿಟ್ ತಗೊಂಡು ಕೆಲಸ ಮಾಡ್ತಿರೋಳಲ್ಲ. ಯಾವಾಗ ಯಾವಾಗ ನಾನು ನನ್ನ ಅಣ್ಣನ ಉದ್ಯೋಗ ಅಂತ ನನಗೆ ಕೊಟ್ಟರೋ ಮೌಖಿಕವಾಗಿ, ನಾನು ಅವತ್ತು ಸೋತೆ. ಅವತ್ತು ಗೊತ್ತಿರಲಿಲ್ಲ ನಮಗೆ ಇಂಥ ಅನ್ಯಾಯಗಾರರಿದ್ದಾರೆ ಅರಣ್ಯಾಧಿಕಾರಿಗಳು ಕೆಲವರು ಅಂತ ನಮಗೆ ಗೊತ್ತಿರಲಿಲ್ಲ. ಅದಕ್ಕೆ ಬಲಿಯಾಗಿ ಇವತ್ತಿನವರೆಗೂ ನಿಂತಿರುವಂಥವಳು. ನಮಗಾದ ನ್ಯಾಯ, ನನ್ನ ಕುಟುಂಬಕ್ಕಾದ ನ್ಯಾಯ, ನನ್ನ ಅಣ್ಣಂಗಾದ ನ್ಯಾಯ, ನನಗಾದ ನ್ಯಾಯ ತಮಗೆ ಯಾರಿಗೂ ಬೇಡ ಅನ್ನೋದು ನನ್ನ ಉದ್ದೇಶ. ಈಗ ಮಾರ್ಚ್ ಅಧಿವೇಶನ ನಡೀತೈತೆ, ಹದಿಮೂರು ಸರ್ಕಲ್ ಇದೆ. ಹದಿಮೂರು ಸರ್ಕಲಿಂದನೂ ಹತ್ತತ್ತು ಜನ ಬಂದರೂ ನೂರ ಮೂವತ್ತು ಜನ ಆಗ್ತೀವಿ. ಈಗೆಲ್ಲ ನಮ್ಮ ನೌಕರರುಗಳು ಕರೆದ್ರಿ ಅಂತೇಳಿ ಫೈರ್ ವಾಚರು ನಮ್ಮದು ನಮ್ಮದು ಬೆಂಕಿ ಬೀಳ್ತೈತೆ, ಏನು ಇವ್ರ ಮನೆಗೆ ಬೀಳ್ತೈತೆ, ಇವ್ರ ಜಮೀನಿಗೆ ಬೀಳ್ತೈತೆ, ಅಧಿಕೃತವಾಗಿ ಇದ್ದಾರೆ, ಹಾಂ ಈ ಥರ ಹೇಳ್ತಾರೆ. ಹಾಗಂತ ವನದೇವತೆನ ಸುಟ್ಟಾಕಿ ನಾವು ಬನ್ನಿ ಅಂತ ನಾನು ಯಾವತ್ತೂ ಯಾರಿಗೂ ಕೂಡ ನಾನು ಹೇಳ್ತೇ ಇಲ್ಲ, ವನದೇವತೆನ ಸುಡಿ ಅಂತ. ಗಟ್ಟಿಮುಟ್ಟಾದಂಥವ್ರು ಹತ್ತತ್ತು ಜನ ಬರೋಕ್ಕಾಗಲ್ಲ. ಒಂದು ಸರ್ಕಲಲ್ಲಿಗೆ ಎಷ್ಟು ವಿಭಾಗಗಳಿರ್ತವೆ, ವಿಭಾಗದ ಅಂಡರಲ್ಲಿ ಎಷ್ಟು ವಲಯಗಳಿರ್ತವೆ, ಬರೋಕ್ಕಾಗಲ್ಲ. ಎಲ್ಲರೂ ಒಂದು ದಿನ ಯಾವತ್ತು ಅಧಿವೇಶನ ನಡೀತದೆ ಹೋಗೋಣ, ಪ್ರತಿನಿತ್ಯ ಕೂರೋಣ ಅಲ್ಲಿ ವಿಧಾನಸೌಧ ಮೆಟ್ಲು ಹತ್ತೋಣ. ಸ್ವಾಮಿ, ನಾವು ಇಂಥ ದಿವಸ ನಾವು ಅಧಿವೇಶನದಲ್ಲಿ ಚರ್ಚೆ ಮಾಡಿ ಅಂತ ನಾನು ತಮಗೆ ಕೊಟ್ಟು ಬಂದಿದ್ವಿ, ಇದ್ರ ಬಗ್ಗೆ ಏನಾಯಿತು, ತಮ್ಮ ಅನಿಸಿಕೆ ಅನಿ ಅಭಿಪ್ರಾಯ ಏನು? ಅತ್ಯಂತ ಗ್ರೌಂಡ್ ಲೆವೆಲಲ್ಲಿ ದುಡಿತಿರುವಂತಹ ಬಡಪಾಯಿ ನೌಕರರುಗಳು ನಾವು ನಾವು ಇದನ್ನೇ ನಂಬಿದ್ದೀವಿ. ಸಂಬಂಧಪಟ್ಟ ಅಧಿಕಾರಿಗಳನ್ನ ಕೇಳಿದರೆ ಅವರು ನಮ್ಮನ್ನು ಕಿತ್ತು ಒಗಿತಾರೆ, ನಮ್ಮ ಕಡೆ ಗಮನನೇ ಕೊಡಲ್ಲ. ಅನು ಅವತ್ತೇ ಅನುದಾನ ಮುಗಿದೋಗ್ಬಿಡುತ್ತೆ. ನಾನೇ ಕೂತಿದ್ದೀನಲ್ಲ, ನನಗೆ ಅನುದಾನ ನನ್ನನ್ನು ತೆಗೆದು ಹಾಕಿದಾಗಲೇ ಮುಗಿದೋಯ್ತು. ಇನ್ನು ಒಂದು ತಿಂಗಳು ಬಿಟ್ಕೊಂಡೇಟಿಗೆ ಹದಿನೈದು ದಿವಸ ತಿಂಗಳು ಇಪ್ಪತ್ತು ದಿವಸ ಬಿಟ್ಕೊಂಡೇಟಿಗೆ ಸುಂದರೇಶ ಅನ್ನೋ ಒಂದು ವ್ಯಕ್ತಿಗೆ ಅನುದಾನ ಸೃಷ್ಟಿಯಾಗೋಯ್ತು. ಇದಕ್ಕೆಲ್ಲ ಕಾರಣ M A Nagaraja. A M Nagaraja ಅಂದರೆ ಎಮ್ ಎ ನಾಗರಾಜ, ಅವನು ಎ ಎಮ್ ನಾಗರಾಜ ಅಲ್ಲ.
ಅನುದಾನ ಇಲ್ಲ ಅಂತ ಬಂದ, ಅನಿರ್ದಿಷ್ಟ ಮುಷ್ಕರ ಅಂತ ಕೂತ್ಕೊಂಡ, ಸ್ವಾಮಿ ಕಾರ್ಯ ಸ್ವಕಾರ್ಯ ಮಾಡ್ಕೊಂಡ ಎದ್ದ. ಇವತ್ತು ಕೂಡ ಅವನ ಚಾಳಿನ ಬಿಟ್ಟಿಲ್ಲ. ನಿಮ್ಮಿಷ್ಟ, ನಾವು ಎಡವಿದ ಕಾಲು ಎಡವುತ್ತಲೇ ಇರ್ತೀವಿ ಅಂತ ಅಂದರೆ, ಚಿಂತೆ ಮಾಡ್ಕೊಂಡು ಸಾಯ್ತಲೇ ಇರ್ತೀವಿ ಅಂತ ಅಂದರೆ ನಿಮಗೆ ಶುಗರ್ ಬರ್ತದೆ, ಕಾಲು ಎಡವುತ್ತೀರ, ಗ್ಯಾಂಗ್ರೀನ್ ಆಗ್ತಾರೆ. ಈಗ ನಮ್ಮ ಅರ್ಕಲ್ಗೂಡಲ್ಲೇ ಗುರಪ್ಪ ಗೌಡ ಅನ್ನೋರು ಗ್ಯಾಂಗ್ರೀನ್ ಆಗಿ ಹೋದರು. ಏನು ಬಂತು ಅವ್ರಿಗೆ? ಎಷ್ಟೋ ಜನ ನೊಂದಿರೋರು ಇದ್ದೀರ, ಇದರಲ್ಲಿ ಏನೂ ಪ್ರಯೋಜನ ಇಲ್ಲ ನನಗೆ ಗೊತ್ತು. ಹತ್ತು ರೂಪಾಯಿಗೆ ಇವತ್ತು ಕಷ್ಟಪಡ್ತಿರುವಂಥ ಜನಗಳಿದ್ದೀರಾ, ಅಟ್ಲೀಸ್ಟ್ ಐದು ರೂಪಾಯಿ ಆದರೂ ಸಿಗ್ತೈತಲ್ಲ ಅನ್ನೋದು ನಿಮ್ಮ ಅಭಿಪ್ರಾಯ, ನನಗದು ಅರ್ಥ ಆಗುತ್ತೆ. ಆದ್ರೂ ನೂರು ಜನದಲ್ಲಿ ಒಬ್ಬ ಹೊರಟ್ರೂ ವ್ಯವಹಾರ ಆಗಲ್ವಾ? ಹ್ಞೂ ನಿಮ್ಮ ಪ್ರತಿನಿಧಿಯಾಗಿ ನೂರು ಜನದಲ್ಲಿ ಒಬ್ಬರನ್ನ ಇಬ್ಬರನ್ನ ಕಳಿಸ್ಕೊ ಕಳಿಸಿ ಹೋಗಿ ಕೇಳಿ ಅಲ್ಲಿ ಡೈರೆಕ್ಟಾಗಿ. ನಾನೇನು ಬರಬೇಕಾಗಿಲ್ಲ ದೊಣೆ ನಾಯಿಗಿತ್ತಿ, ನಾನು ನಿಮ್ಮಂಗೆ ನೊಂದ ನೋತು ನೌಕರರುಗಳು, ಇಲಾಖೆಯಲ್ಲಿ ಅನ್ಯಾಯಕ್ಕೊಳಪಟ್ಟಿರುವಂಥ ಹೆಣ್ಮಗಳು. ಇವತ್ತು ದುಡಿಯೋ ಅಣ್ಣನ ಕಳ್ಕೊಂಡು, ಯಾವಾಗಲೂ ಹೇಳ್ತೀನಿ ಅನ್ಬೇಡಿ, ನನಗೆ ನೋವಿದೆ. ದುಡಿಯೋ ಅಣ್ಣನ ಕಳ್ಕೊಂಡು, ಉದ್ಯೋಗನ ಕಳ್ಕೊಂಡು, ವಿವಾಹನ ಕಳ್ಕೊಂಡು, ಕೊಳೆಗೆ ಕೊನೆಗೆ ನನ್ನ ಹಡದವನ್ನು ಕಳ್ಕೊಂಡು ಇವತ್ತು ನಿರ್ಗತಿಕಳಾಗಿ ಕೂತಿದ್ದೀನಿ ಅಲ್ವಾ? ನಿಮಗೆ ಈ ಸಂಕಟ ಬೇಡ, ನಿಮಗೆ ಈ ದುಃಖ ಬೇಡ, ಈ ನೋವು ಬೇಡ. ನಡೀರಿ ಎಲ್ಲರೂ ಒಗ್ಗಟ್ಟಾಗಿ. ನೀವು ಯಾವಾಗ ಕರೆದ್ರೂ ನಾನು ಬರ್ತೀನಿ. ಇದೇ ವಿಧಾನಸೌಧದ ಮೆಟ್ಲತ್ತಿ, ಆಯೋಗದ ಮೆಟ್ಲತ್ತಿ ನಮ್ಮ ತಾಯಿಗೆ ಈ ಸ್ಥಿತಿ ಬಂದಿತ್ತು. ನನ್ನ ತಾಯಿ ಕಳ್ಕೊಳ್ಳೋಕ್ಕೆ ಕಾರಣ ಆಗಿತ್ತು. ಇರಲಿ, ತೊಂದರೆ ಇಲ್ಲ. ಒಟ್ಟು ಆಕಸ್ಮಿಕ ಸಾವು ಖಚಿತ. ನಮ್ಮ ದುಃಖ ನಮ್ಮ ನೋವು ಮತ್ತೊಬ್ಬರಿಗೆ ಬೇಡ. ಅನ್ಯಥ ಯಾರೂ ಇದನ್ನು ತಪ್ಪಾಗಿ ತಿಳ್ಕೊಬೇಡಿ. ಒಗ್ಗಟ್ಟಾಗಿ ಹೋದರೆ ಮಾತ್ರ ಒಗ್ಗಟ್ಟಿನಲ್ಲಿ ಬಲ ಇದೆ. ಮೂರು ದಿನ ಫ್ರೀಡಮ್ ಪಾರ್ಕಲ್ಲಿ ಹೋಗಿ ಕೂತ್ಕೊಂಡು ಜೈ ಜೈ ಧಿಕ್ಕಾರ ಕೊಡಿ ಪಡಿ ಅಂತ ಕು ಅದಲ್ಲ. ನನಗೆ ಗೊತ್ತಿರೋ ಮಟ್ಟಿಗೆ ನಾನು ಹೇಳ್ತೀನಿ. ನಿಮ್ಮ ತಲೇಲಿ ಇರ್ಬೋದು ಭ್ರಮೆ, ಅಲ್ಲಿ ಕೂತ್ಕೊಬಿಟ್ರೆ ನಮ್ಗೆ ಆಗ್ಬಿಡುತ್ತೆ, ಇಲ್ಲಿ ಕೂತ್ಕೊಬಿಟ್ರೆ ನಮ್ಗೆ ಆಗ್ಬಿಡುತ್ತೆ ಅಂತ. ಎಲ್ಲಿ ಕೂತ್ಕೊಂಡ್ರು ಏನೂ ಆಗೋದಿಲ್ಲ. ಕಾನೂನು ಏನು ಹೇಳ್ತದೆ ಅದೇ ಆಗೋದು. ನಾನು ಒಬ್ಬಳು ಹೆಣ್ಣುಮಗಳಿದ್ದೀನಿ. ಇವತ್ತು ಒಂದು ಹೆಣ್ಣುಮಗಳು ಒಂದು ಗಂಡು ಮಗನಿಗೆ ಇಬ್ಬರು ಒಂದು ದಾಂಪತ್ಯ ಜೀವನ ನಡೆಸ್ತಿರ್ತಾರೆ. ಹೆಣ್ಮಗಳದೇ ತಪ್ಪಾಗಿದ್ರೂ ಕೂಡ ಕಾನೂನು ಏನು ಹೇಳ್ತದೆ ಹೇಳಿ? ಗಂಡು ಮಗನಿಗೆ ಅವ್ರಿಗೇನು ಬೇಕು ಬೇಡಗಳನ್ನು ಫುಲ್ಫಿಲ್ ಮಾಡಪ್ಪ ಅಂತಾರೆ. ಹೌದಾ ಇಲ್ವಾ? ಅವ್ರದ್ದೇ ತಪ್ಪಾಗಿದ್ರೂ ಹಾಗಂತ ಹೆಣ್ಮಕ್ಳು ನನ್ನ ಮೇಲೆ ರೊಚ್ಚಿಗೆ ಹೇಳ್ಬೋದು. ನಾನಿರೋ ಸತ್ಯನ ನಾನು ಹೇಳ್ತಾ ಇದ್ದೀನಿ ಅಲ್ವಾ? ನಾನೇ ಒಂದು ಗಂಡು ಮಗು ಮೇಲೆ ಓಡೋಗಿ ಹೊಡೆದಾಟ ಮಾಡ್ಕೊಂಡು ನಾನೇ ಬಟ್ಟೆ ಬರಿ ಹರ್ಕೊಂಡು ಈ ವ್ಯಕ್ತಿನೇ ಹರಿದ ಅಂದ್ರೆ ಅದು ಹಂಗೆ ತಿರುಚಿಬಿಡ್ತದೆ, ಏನೂ ಮಾಡೋಕ್ಕಾಗಲ್ಲ.
ಅವತ್ತಿನ ಸತ್ಯದ ಕಾಲದಲ್ಲಿ ನಮ್ಮ ಬಾಬಾ ಸಾಹೇಬರು ಬರೆದಿದ್ದಂಥ ಸಂವಿಧಾನ ಇವತ್ತು ಸುಳ್ಳಿನ ಕಾಲದಲ್ಲಿ ಅದೇ ಮುಂದುವರಿಯುತ್ತಲ್ವ? ಹಾಗಂತ ನಾನು ಚೇಂಜ್ ಮಾಡಿ ಅಂತ ಹೇಳ್ತಿಲ್ಲ. ನಾವು ಚೇಂಜ್ ಆಗಬೇಕು, ನಾವು ನಮ್ಮ ದಾರಿನ ಕಲ್ತ್ಕೋಬೇಕು, ನಾವು ನಮ್ಮ ಬದುಕೋ ದಾರಿನ ನಾವು ನೋಡ್ಕೊಬೇಕು. ನನಗೆ ಹೊಟ್ಟೆ ಉರಿತದೆ ನೀವು ಹಾಕ್ತಿರೋದು ನೋಡಿದ್ರೆ. ಹತ್ತು ವರ್ಷ ಸರ್ವಿಸ್ ಆದರೆ ಕೋರ್ಟ್ ಬಂತು, ಇಪ್ಪತ್ತು ವರ್ಷ ಸರ್ವಿಸ್ ಆದರೆ ಕೋರ್ಟ್ ಬಂತು, ಸುಪ್ರೀಂ ಕೋರ್ಟ್ ಆದೇಶ ಬಂತು, ಇದಕ್ಕೆಲ್ಲ ನಮಗೆ ಕಾಯಮ್ಮು. ಎಲ್ಲಿ ಕಾಯಮ್ಮು? ಯಾತ ಕಾಯಮ್ಮು? ಎಲ್ಲೈತೆ ಕಾಯಮ್ಮು? ಎಲ್ಲೈತೆ ನ್ಯಾಯ? ಯಾರ ಹತ್ರ ಇದೆ ನ್ಯಾಯ? ನ್ಯಾಯ ಇದ್ದಿದ್ದರೆ ಹೇಮಲತಾ ಹಿಂಗೆ ಕೂರ್ತಿರ್ತಿರ್ಲಿಲ್ಲ. ಸತ್ಯ ಉಳಿದಿದ್ರೆ ಇವತ್ತು ಹೇಮಲತಾ ಈ ನತದೃಷ್ಟ ಜೀವನ ಬದುಕ್ತಾ ಇರಲಿಲ್ಲ. ಬೇಡ, ನನ್ನ ನೋವು, ನಮ್ಮ ಸಂಕಟ, ನಮ್ಮ ಕುಟುಂಬದ ಸಂಕಟ ಇವತ್ತು ಬೇಡ. ನಮಗೇನು ಇಲ್ದಿದ್ರೂ ಪರವಾಗಿತ್ತಿಲ್ಲ, ನಮ್ಮ ತಾಯಿ ಇರಬೇಕಾಗಿತ್ತು, ನನ್ನ ಹಡದವ್ವ ಇರಬೇಕಾಗಿತ್ತು. ನಿಮಗೋಸ್ಕರ ನಾನು ಎಲ್ಲಿಗಾರು ಬರ್ತೀನಿ. ನಿಮ್ಮ ಮಾತು, ನಿಮ್ಮ ಫೋನ್ ಕರೆ, ನಿಮ್ಮ ಗ್ರೂಪ್ನಲ್ಲಿ ಹಾಕೋದು, ನೀವು ಪರ್ಸ್ನಲ್ಲಾಗಿ ಹಾಕೋದು ನನಗೆ ಭಾಳ ನೋವು ಕೊಡುತ್ತೆ. ದಯಮಾಡಿ ಅಧಿವೇಶನ ನಡೀತಾ ಇದೆ, ಈಗ ಪ್ರಾರಂಭ ಆಗುತ್ತೆ ಇನ್ನೇನು. ಎಲ್ಲರೂ ಒಗ್ಗಟ್ಟಾಗಿ ಹೋಗಿ, ಒಗ್ಗಟ್ಟಲ್ಲಿ ಬಲ ಇದೆ, ಗೆದ್ದೇ ಗೆಲ್ತೀರ. ಧನ್ಯವಾದ, ನಮಸ್ತೆ. ನನಗೆ ದುಃಖ ಆಗ್ತಿದೆ, ಯಾವ್ದು ಹೇಳಬೇಕು ಯಾವ್ದು ಬಿಡಬೇಕು ಅಂತ ಗೊತ್ತಿಲ್ಲ. ಏನಾದರೂ ತಪ್ಪಿದ್ದರೆ ಇದರಲ್ಲಿ ಕ್ಷಮೆ ಇರಲಿ. ನಮಸ್ತೆ.